ಬೆಂಗಳೂರಿನ ವಿಧಾನಸೌಧ ಲೈಟಿಂಗ್ಸ್ ನೋಡಿ ಎಷ್ಟು ಸುಂದರವಾಗಿದೆ. ನಾವು ಹ- ಸಣ್ಣ ಮಕ್ಕಳಿದ್ದಾಗ ಲೈಟಿಂಗ್ಸ್ ನೋಡಿದ್ವಿ, ಬಟ್ ಇವಾಗ ನೋಡೋದಕ್ಕೆ ತುಂಬಾ ಡಿಫ್ರೆಂಟ್ ಆಗಿದೆ.
ಮತ್ತೆ ಎಲ್ಲೋ ಬೆಂಗಳೂರಲ್ಲೇ ಇದ್ದಿದ್ದು.
ಮೊದಲೆಲ್ಲ ಒಳಗಡೆ ಲೈಟಿಂಗ್ಸ್ ಹಾಕ್ತಿದ್ರು, ಇವಾಗ ಇವಾಗ ಹೊರಗಡೆಯಿಂದ ಲೈಟಿಂಗ್ಸ್ ಪ್ರೊಜೆಕ್ಟರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕಲರ್ ಕಲರ್ ಲೈಟಿಂಗ್ಸ್.
ಆದ್ರೆ ನಾನು ಮೋಸ್ಟ್ಲಿ ಅಥವಾ ಇವನ್ಗೆ
ನಾನು ಸುಮಾರು ಸಣ್ಣ ಹುಡುಗಿ ಇದ್ದಾಗ ಬಂದಿದ್ದು. ಲೈಟಿಂಗ್ಸ್ ಇದೆ ಅಂತ ಗೊತ್ತಿತ್ತು, ಆದ್ರೂ ಕೂಡ ಇವಾಗ ಇಷ್ಟು ವರ್ಷ ಆದ್ಮೇಲೆ ಇವಾಗ ಬಂದಿದೀವಿ ನೋಡಿ.
ಇವನಿಗೆ ಈ ಇದ್ದಿದ್ದು ಯಾರು ಈ
ನೋಡಿ ಕಾರ್ತಿಕ್, ಮಮ್ಮಿ ತುಂಬಾ ಚೆನ್ನಾಗಿರುತ್ತೆ ಬಾ ಮಮ್ಮಿ ನೋಡೋಣ ಅಂತ ಕರ್ಕೊಂಡ್ ಬಂದಿದ್ದು.
ಇದ್ದಾಗ
ನೋಡ ಬಾರೋ ನಾ ಕಾರ್ತಿಕ್, ನಾಗೇಂದ್ರ ನಾಗೇಂದ್ರ ಹೇಗಿದೆ ಲೈಟಿಂಗ್ಸ್?
ಚೆನ್ನಾಗಿದೆ ಚೆನ್ನಾಗಿದೆ. ಪ್ರಾಜೆಕ್ಟ್ ಸನ್ ನೋಡಿ ಫ್ರೆಂಡ್ಸ್, ಪ್ರಾಜೆಕ್ಟ್ ಸನ್ ಹೆಂಗಿದೆ ನೋಡಿ ಪ್ರಾಜೆಕ್ಟ್.
ನೋಡಿ Phone phone phone.
ನಮ್ಗೆ ಇಷ್ಟ ಆಗ್ತಾ ಇಲ್ಲ.
ಇಲ್ಲಿ ನಮ್ ನಮ್ಮ ಮಾವನವರು ಕೆಲಸ ಮಾಡ್ತಾ ಇದ್ದಿದ್ದ ಜಾಗ ವಿಧಾನಸೌಧ.
ನಿಮ್ದು ಆಗ್ತಾ ಇದೆ ಕೆಲಸ, ಇನ್ಸೂರೆನ್ಸ್ ಇನ್ಸೂರೆನ್ಸ್ ಆಗ್ತಾ ಇದೆ.
Super ಲೈಟಿಂಗ್ಸ್.
ಅವ್ರದಲ್ಲಿ ಹೋಗ್ಬೇಕು. ಏನ್ ಮತ್ತೆ ಪ್ರಯೋಜನ ಏನು?
ಏ ಹೋಗೋರೆ ನೋಡಿ ರೋಡ್.
ಕ್ಲೇಮ್ ಮಾಡೋದಕ್ಕೆ ಅಂತ ಮಾಡೋದು.
ನಮ್ಮ ಮನೆಯವ್ರು ವಿಧಾನಸೌಧ ನೋಡಕ್ ಬಂದ್ರೆ ಫೋನ್ ಇಟ್ಕೊಂಡು ನಿಂತಿದ್ದಾರೆ. ಸುತ್ತಲೂ ಎಷ್ಟು ಜನ ಇದ್ದಾರೆ ನೋಡಿ. ದಿನಾ ಇರ್ತಾರಂತೆ ವಿಧಾನಸೌಧ ನೋಡೋದಕ್ಕೆ, ಬೆಳಗ್ಗೆ ಹೊತ್ತು ಇರ್ತಾರಂತೆ. ಸಂಜೆ ಆರೂವರೆಯಿಂದ ಎಂಟು ಗಂಟೆವರೆಗೂ ಲೈಟಿಂಗ್ಸ್ ಇರುತ್ತೆ. ಬಂದ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಯಾಕೆ ನಮಗೂ ಇಷ್ಟ ಆಗುತ್ತೆ ನೋಡಿ. ಲೈಟಿಂಗ್ಸ್ ಓಡ್ತಾ ಇದೆ ಹಂಗೆ ಉಯ್ ಅಂತ. ನೋಡಿ ವಿಧಾನಸೌಧ, ಅಲ್ಲಿ ಎದುರುಗಡೆ ನೆಹರು ಸ್ಟ್ಯಾಚ್ಯೂ ಇದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕೆಂಪೇಗೌಡರ ಸ್ಟ್ಯಾಚ್ಯೂ, ಕೆಂಪೇಗೌಡರ ಸ್ಟ್ಯಾಚ್ಯೂ, ಕೆಂಪೇಗೌಡ ನೋಡಿ, ಕೆಂಪೇಗೌಡ ಸ್ಟ್ಯಾಚ್ಯೂ ಇದೆ.
ಲಾಸ್ಟ್ ಹಂಗೆ ಮಾಡೋದು.
ಕ್ರಾಂತಿಯೋಗಿ ಬಸವಣ್ಣನವರ ಸ್ಟ್ಯಾಚ್ಯೂ ನೆಕ್ಸ್ಟ್ ನೋಡಿ ಇಲ್ಲಿದೆ, ಕ್ರಾಂತಿಯೋಗಿ ಬಸವಣ್ಣ,
ನಿಮ್ಮ ಓಡಾಡಕ್ಕೆ ಎಲ್ಲ.
ಬಸವಣ್ಣ ನೋಡಿ, ಅಂಬೇಡ್ಕರ್. ಇಷ್ಟು ನಾಲ್ಕು ಸ್ಟ್ಯಾಚ್ಯೂಸ್ ಇದೆ ವಿಧಾನಸೌಧದ ಎದುರುಗಡೆ. ತುಂಬಾ ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗಿ. ಯಾವಾಗ್ಲಾದ್ರೂ ಫ್ರೀ ಇದ್ದಾಗ ಬಂದು ನೋಡಿ ಲೈಟಿಂಗ್ಸ್.
ಓ ಏನಿರುತ್ತೆ, ನಾವು ಸಣ್ಣ ಮಕ್ಕಳಲ್ಲಿ ನೋಡ್ಬಿಟ್ಟಿರ್ತೀವಿ, ಅಯ್ಯೋ ಇನ್ನೇನ್ ನೋಡೋದು ಅಂತ. ಬಂದ್ ನೋಡಿ ಲೈಟಿಂಗ್ಸ್. ನಾನು ಹಾಗೆ ಅನ್ಕೊಳ್ತಿದ್ದೆ, ಏ ಲೈಟಿಂಗ್ಸ್ ಇರುತ್ತೆ, ಏನಿದೆ ಅದ್ರಲ್ಲಿ ಸ್ಪೆಷಲ್ ಅಂತ. ಇಲ್ಲಿ ಬಂದಾಗ ನೋಡಿದೆ ತುಂಬಾ ಚೆನ್ನಾಗಿದೆ. ನೀವು ಈ ಕಡೆ ಬಂದಾಗ ಇಲ್ಲ ಬಂದು ಇದಕ್ಕೋಸ್ಕರನೇ ಸಿಕ್ಸ್ ಥರ್ಟಿಯಿಂದ ಏಯ್ಟ್ವರೆಗೂ ಇರುತ್ತೆ ಲೈಟಿಂಗ್ಸು. ತಪ್ಪದೆ ಬಂದು ನೋಡ್ಕೊಂಡು ಹೋಗಿ. ಬಾಯ್.